ಹೊಸಕೋಟೆ ತಾಲೂಕಿನ ಕುರುಬರಹಳ್ಳಿ ಗ್ರಾಮದ ಪುರಾತನ ಕಾಲದ ಶ್ರೀದೇವಿ ಭೂದೇವಿ ಸಮೇತ ತಿಮ್ಮರಾಯಿ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ರಾಜಗೋಪುರ ಪೂಜಾ ಕಾರ್ಯಕ್ರಮ 48ನೇ ದಿನದ ಮಂಡಲ ಪೂಜಾ ಹಾಗೂ ಗಿರಿಜಾ ಕಲ್ಯಾಣೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ದೇವರಿಗೆ ವಿಶೇಷ ಪೂಜೆ ಸಮೇತ ಅನ್ನಪ್ರಸಾದ ಏರ್ಪಡಿಸಲಾಯಿತು.
ಹೌದು, ಇತಿಹಾಸ ಪ್ರಸಿದ್ಧ ಪುರಾತನ ಕಾಲದ ಶ್ರೀದೇವಿ ಭೂದೇವಿ ಸಮೇತ ತಿಮ್ಮರಾಯಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ರಾಜಗೋಪುರ ನಿರ್ಮಾಣವನ್ನ ಕಳೆದ 48 ದಿನಗಳ ಹಿಂದೆ ಮಾಡಲಾಗಿತ್ತು. ಆದರೆ ಈಗ 48 ದಿನಗಳ ಮಂಡಲ ಪೂಜಾ ಹಾಗೂ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳು ಶಾಂತಿ ಸುಭಿಕ್ಷವಾಗಿರಲಿ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಹಳ್ಳಿ ಕೆ ವೆಂಕಟೇಶ್ ತಿಳಿಸಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಸಬಾ ಬಳಿ ಕುರುಬರಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀದೇವಿ ಭೂದೇವಿ ಸಮೇತ ತಿಮ್ಮರಾಯಸ್ವಾಮಿ ದೇವಸ್ಥಾನ ಪುರಾತನ ಕಾಲದಿಂದ ಇಲ್ಲಿ ನೆಲೆಗೊಂಡಿರ್ತದೆ. ಈ ನಮ್ಮ ಕುಲ ಬಾಂಧವರು ನಮ್ಮ ಕುರುಬರಹಳ್ಳಿ ಬರಿಯಲ್ಲಿ 18 ಮನೆ ಮಾತ್ರ, ಕುಟುಂಬಗಳು ಮಾತ್ರ ಇರ್ತವೆ. ಹೊರಗಡೆ ಕೋಲಾರ, ಬೆಂಗಳೂರು ಮತ್ತು ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಇನ್ನೂ ಅನೇಕ ಕಡೆ ನಮ್ಮ ಕುಲ ಬಾಂಧವರಿದ್ದಾರೆ. ಒಟ್ಟು ನಾವು 111 ಕುಟುಂಬಗಳಿದ್ದೀವಿ. ಈ ಎಲ್ಲ ಕುಟುಂಬದವರು ಸೇರಿ ಒಂದು ದೇವಸ್ಥಾನನ ಕಟ್ಟಿ, ರಾಜಗೋಪುರವನ್ನು ಕಟ್ಟಿ, ಮತ್ತು ನವಗ್ರಹ ದೇವಸ್ಥಾನ ಇರ್ಬೋದು, ನಾಗದೇವತೆಗಳಿರ್ಬೋದು, ಎಲ್ಲ ಪ್ರತಿಷ್ಠಾಪನೆ ಮಾಡಿ 48 ದಿವಸ ಆಯಿತು. ಇವತ್ತು ಅದರ ಮುಖೇನ ಇವತ್ತು ನಾವು 48 ದಿವಸ ಮುಗಿದ ಮೇಲೆ ಕುಂಭಾಭಿಷೇಕ, ಇದು ಏನದು ಮಹಾಮಂಡಲ ಮಂಡಲ ಪೂಜೆಯನ್ನು ಏರ್ಪಡಿಸಿ, ಮತ್ತು ಅದೇ ರೀತಿಯಾಗಿ ಸ್ವಾಮಿಗೆ ಒಂದು ಕಲ್ಯಾಣೋತ್ಸವವನ್ನು ಸಹ ಏರ್ಪಡಿಸಿದೆ. ಗ್ರಾಮಕ್ಕೆ ಒಳ್ಳೆಯದಾಗಲಿ, ನಮ್ಮ ಕುಲಬಾಂಧವರಿಗೆಲ್ಲ ಎಲ್ಲ ಒಳ್ಳೆಯದಾಗಲಿ ಅಂತ ಆಸೆ, ಒಂದು ಇದನ್ನು ಇಟ್ಕೊಂಡು, ಆ ಒಂದು ಗುರಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ಅನ್ನಪ್ರಸಾದವನ್ನು ಸಹ ಬೆಳಗ್ಗೆಯಿಂದ ಏರ್ಪಡಿಸಲಾಗಿದೆ. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಸ್ವಾಮಿಯಲ್ಲಿ ಬೇಡಿಕೊಳ್ತೇವೆ.
ನಂತರ ಅರ್ಚಕರಾದ ಪುರುಷೋತ್ತಮ್ ಅವರು ಮಾತನಾಡಿ, ಲೋಕ ಕಲ್ಯಾಣಾರ್ಥವಾಗಿ ಬೆಳಗ್ಗೆಯಿಂದ ವಿಶೇಷ ಪೂಜೆ, ಹೋಮ ಹವನಾದಿಗಳನ್ನ ಮಾಡಿಕೊಂಡು ಬಂದಿದ್ದು, ಕಂಬಗಳ ಸಮೇತ ಗ್ರಾಮಗಳಲ್ಲಿ ಪ್ರದಕ್ಷಿಣೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು ಎಂದರು.
ಕುರುಬರಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀದೇವಿ ಭೂದೇವಿ ಸಮೇತ ತಿಮ್ಮರಾಯಸ್ವಾಮಿಯವರ ಸನ್ನಿಧಾನ ಜೀರ್ಣೋದ್ಧಾರಣ ಅಷ್ಟಬಂಧನ ಮಹಾಸಂಪ್ರೋಕ್ಷಣೆಯಾಗಿ 48ನೇ ದಿವಸ ಲೋಕ ಕಲ್ಯಾಣಾರ್ಥವಾಗಿ ಪ್ರಾತಃ ಕಾಲ ಭಗವಂತನಿಗೆ ವಿಶೇಷವಾಗಿರ್ತಕ್ಕಂತಹ ಅಭಿಷೇಕ ಹೋಮಾದಿ ಕಾರ್ಯಕ್ರಮಗಳು ನಡೆದು ಸರ್ವ ಕಲ್ಯಾಣ ಜನನಂ ಸರ್ವಶತ್ರು ವಿನಾಶನಂ ಆಯುರ್ವೃದ್ಧಿಂ ಬಲೋಧೈರ್ಯಂ ಯಶೋಶ್ರೀಪ್ರದಾಯಕ ಅಂತ ಸ್ವಾಮಿಯವರ ಕಲ್ಯಾಣ ಮಹೋತ್ಸವವನ್ನು ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಶ್ರೀದೇವಿ ಭೂದೇವಿ ಸಮೇತ ತಿಮ್ಮರಾಯ ಸ್ವಾಮಿಯವರ ಕಲ್ಯಾಣ ಮಹೋತ್ಸವವನ್ನು ಆಚರಣೆ ಮಾಡ್ತಲಾಗ್ತಾ ಇದೆ. ಈ ದೇವಾಲಯಕ್ಕೆ ಆಗಮಿಸ್ತಕ್ಕಂಥ ಭಕ್ತರೆಲ್ಲರಿಗೂ ಸಹ ಮಂಗಳ ಉಂಟಾಗಲಿ ಅಂತ ಭಗವಂತನಿಗೆ ಕಲ್ಯಾಣ ಮಹೋತ್ಸವವನ್ನು ಗ್ರಾಮಸ್ಥರಿಂದ ವಿಶೇಷವಾಗಿ ಏರ್ಪಡಿಸಲಾಗಿದೆ. ಈಗ ಭಗವಂತನ ಕಲ್ಯಾಣ ಮಹೋತ್ಸವ ಸಹ ಆಚರಣೆ ನಡೀತಾ ಇದೆ. ವಿಶೇಷವಾಗಿ ತಿಮ್ಮರಾಯ ಸ್ವಾಮಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಆರಾಧನೆಯೂ ಸಹ ಮಾಡ್ತಾ ಇದ್ದೀವಿ. ಲೋಕವೆಲ್ಲ ಸುಭೀಕ್ಷವಾಗಿರಲಿ ಅಂತ ಎಲ್ಲ ಕಾರ್ಯಕ್ರಮವನ್ನು ಭಗವಂತನಿಗೆ ಆಚಾರ್ಯರ ಮುಖಾಂತರವಾಗಿ ನಡೆಸಲಾಗ್ತಾ ಇದೆ ಎಂಬತಕ್ಕಂಥ ವಿಷಯ.
ಇದಕ್ಕೂ ಮುನ್ನ ಮಹಿಳೆಯರಿಂದ ಹೂವಿನ ದೀಪಾಲಂಕಾರಗಳನ್ನ ಹೊತ್ತು ತಂಬಿಟ್ಟಿನ ಆರತಿಗಳನ್ನ ದೇವರಿಗೆ ಬೆಳಗಿಸಿ ಪೂಜೆ ಸಲ್ಲಿಸಿದ್ದಾರೆ.
ಪಾಲಾಗುತ್ತೆ ಅಂತ ಹೇಳಿ ಸೋಮಕಾಸುರ ಎಂಬ ರಾಕ್ಷಸ ಬ್ರಹ್ಮನು ನಿದ್ರೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಆ ಚತುರ್ವೇದಗಳನ್ನ ಕಳ್ಳತನ ಮಾಡಿ, ಆ ಕಾರಣಕ್ಕಾಗಿ ಸಮುದ್ರದ ಅಂತರಾಳದಲ್ಲಿ ಹೋಗಿ ಹೊಚ್ಕೊಳ್ತಾನೆ. ಯಾರು? ಸೋಮಕಾಸುರ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.